ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ಇಲ್ಲೇ ನಂಜನಗೂಡು ತಾಲೂಕು ಆಕಲ ಎಂಬ ಗ್ರಾಮದಲ್ಲಿ ಒಂದು ಭತ್ತಕ್ಕೆ ನಮ್ಮ ಹ್ಯೂಮಸ್ ಮತ್ತು ಬ್ಲ್ಯಾಕ್ ಮ್ಯಾಜಿಕ್ನ ಕೊಟ್ಟಿದ್ವಿ. ಅಲ್ಲಿ ರೈತರು ಈ ಒಂದು ನಮ್ಮ ಹ್ಯೂಮಸ್ ಮತ್ತು ಬ್ಲ್ಯಾಕ್ ಮ್ಯಾಜಿಕನ್ನು ಬಳಸಿ ರಿಸಲ್ಟನ್ನು ತಗೊಂಡಿದ್ದಾರೆ. ಅವ್ರ ಬಾಯಿಂದನೇ ಕೇಳೋಣ. ನಿಮ್ಮ ಹೆಸರು?
ಸರ್ ಸತೀಶ್ ಅಂತ ಸರ್.
ಸತೀಶ್ ಅಂತೇಳಿ. ನೀವು ಹ್ಯೂಮಸನ್ನು ಬಳಸಿದಾರಲ್ಲ,
ಹೌದು ಸರ್, ಬಳಸಿ
ಹೇಗಿದೆ ರಿಸಲ್ಟು, ಹೇಗನ್ನಿಸ್ತು ನಿಮಗೆ?
ಸರ್. ತುಂಬ ಚೆನ್ನಾಗಿದೆ ರಿಸಲ್ಟು. ನೋಡಿ, ನಾವು ಹ್ಯೂಮಸ್ ಇಡೋಕೆ ಮುಂಚೆ ಈ ರೀತಿ ಗದ್ದೆ ಇರಲಿಲ್ಲ, ಇದೇ ಚೆನ್ನಾಗಿತ್ತು ಸರ್. ಇದು ನಮ್ಮ ದೊಡ್ಡಪ್ಪನ ಗದ್ದೆ, ಇದೇ ಚೆನ್ನಾಗಿತ್ತು.
ನೋಡಿ ಫ್ರೆಂಡ್ಸ್, ಈ ಗದ್ದೆ ಹ್ಯೂಮಸ್ ಇಟ್ಟಿಲ್ಲ, ಇದು ಹ್ಯೂಮಸ್ ಇಡದೇ ಇರೋಂಥ ಗದ್ದೆ ಇದು.
ಅದು ಇಟ್ಟಾದ್ಮೇಲೆ ರಿಸಲ್ಟ್ ನೋಡಿ ಈ ಥರ ಬರ್ತದೆ ಸರ್.
ಇದು
ಎಲ್ಲ ರೈತರು ಬಳಸ್ಬೋದು.
ಇದು ಹ್ಯೂಮಸ್ ಇಟ್ಟಿರುವಂಥ ಗದ್ದೆ ಇದು. ಇವ್ರಿಗೆ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ನಿಮಗೆ ತೃಪ್ತಿ ಆಗಿದೆಯಲ್ಲ?
ಹಾಂ, ತೃಪ್ತಿ ಆಯಿತು ಸರ್.
ಇದು ಇದು ಇದಕ್ಕೆ ಹ್ಯೂಮಸ್ ಇಟ್ಟಿಲ್ಲ, ಇದಕ್ಕೆ ಇದಕ್ಕೆ ಹ್ಯೂಮಸ್ ಇಟ್ಟಿಲ್ಲ, ಇದಕ್ಕೆ ಹ್ಯೂಮಸ್ ಇಟ್ಟಿರೋದ್ರಿಂದ ಈಗ ಚೆನ್ನಾಗಿ ಬಂದಿದೆ, ನಿಮಗೆ ತೃಪ್ತಿ ಆಗಿದೆ.
ಇಟ್ಟಿಲ್ಲ. ಹಾಂ, ತೃಪ್ತಿ ಆಯಿತು.
Thank you.